ಓಂ ಧರಣೀ ಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿ ಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮ್ಮಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರೂಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಮೃಗಶಿರಾ ನಕ್ಷತ್ರದ ಇಡೀ ಕಥನ ಅಂದರೆ ಇಡೀ ಅವರ ಜೀವನದ ಗುರಿಯನ್ನು ತಿಳಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ದೇನೆ. ಹಾಗೆ ಮೃಗಶಿರಾ ನಕ್ಷತ್ರ ಯಾವ ಒಂದು ರಾಶಿಯಲ್ಲಿ ಬರುತ್ತೆ, ಯಾವ ಒಂದು ನಕ್ಷತ್ರಕ್ಕೆ ಅಧಿಪತಿ, ಹಾಗೆ ಇದರ ಗುಣ, ಹಾಗೆ ಅವರ ಒಂದು ಯಾವ ಗಣದಲ್ಲಿರ್ತಕ್ಕಂಥವ್ರು ಇರ್ತಾರೆ, ಯಾವ ನಾಡಿಯಲ್ಲಿರ್ತಕ್ಕಂಥವ್ರು ಇರ್ತಾರೆ, ಯಾವ ತತ್ವ ಅವರಲ್ಲಿದೆ, ಪ್ರತಿಯೊಂದು ಯಾವ ಪಾದಕ್ಕೆ ಯಾವ ಒಂದು ಅಕ್ಷರ ಬರ್ತಕ್ಕಂಥದ್ದು ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತೇನೆ. ಖಂಡಿತವಾಗಿ ನಮ್ಮ ವಿಡಿಯೋ ಯಾರು ಮಿಸ್ ಮಾಡ್ಕೋಬೇಡಿ, ನೋಡಿ. ಪೂರ್ತಿ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿರುತ್ತೆ. ಮೃಗಶಿರಾ ನಕ್ಷತ್ರ ಹುಟ್ಟಿರ್ತಕ್ಕಂಥದ್ದು ನೋಡಿ, ಇದು ವೃಷಭ ರಾಶಿಯಲ್ಲಿ ಬರ್ತಕ್ಕಂಥದ್ದು, ಹಾಗೆ ಮಿಥುನ ರಾಶಿಯಲ್ಲಿ ಕೂಡ ಬರ್ತದೆ. ವೃಷಭ ರಾಶಿ ಎರಡು ಪಾದ, ಹಾಗೆ ಇನ್ನೆರಡು ಪಾದ ಇರ್ತಕ್ಕಂಥದ್ದು ಮಿಥುನ ರಾಶಿಯಲ್ಲಿ. ಒಂದು ಶುಕ್ರನ ತತ್ವ ಮೃಗಶಿರಾ ನಕ್ಷತ್ರಕ್ಕೆ ಮೃಗಶಿರಾ ನಕ್ಷತ್ರ ನಕ್ಷತ್ರ ದೇವತೆ ಅಂತ ನೋಡ್ತೀವಿ. ನಕ್ಷತ್ರಕ್ಕೆ ಗ್ರಹ ಯಾವುದು? ಕುಜಗ್ರಹ ಅಂತ ಕೂಡ ಕರಿತೀವಿ. ಮೃಗಶಿರಾ ನಕ್ಷತ್ರ ಮಹಾನಕ್ಷತ್ರಗಳಲ್ಲಿ ಒಂದು ಕೂಡ. ಜೊತೆಗೆ ಬುಧನ ತತ್ವ ಅಂತ ಕೂಡ ನೋಡ್ತೀವಿ. ಬುಧನ ತತ್ವ ಬುದ್ಧಿಗೆ ಕಾರಕ ಬುಧನ ತತ್ವ, ಈ ಎರಡೂ ತತ್ವಗಳು ಅವರಲ್ಲಿರ್ತಕ್ಕಂಥದ್ದು ನೋಡ್ತೀವಿ. ಮೃಗಶಿರಾ ನಕ್ಷತ್ರದವರು ಸರ್ವೇ ಸಾಮಾನ್ಯವಾಗಿ ಒಂದು ರೀತಿಯಾಗಿ ಫೇಲ್ ಆಗದಲೇ ಇರ್ತಕ್ಕಂಥದ್ದು, ಜಾತಕ ಫೇಲ್ ಆಗೋದಿಲ್ಲ ಭಾಳಷ್ಟು, ಆದರೆ ಕೆಲವೊಂದು ನ್ಯೂನ್ಯತೆಗಳು ಇವರಿಗೆ ಕಾಡುತ್ತೆ. ಮೃಗಶಿರಾ ನಕ್ಷತ್ರ ಬಹಳಷ್ಟು ಕೆಲವೊಮ್ಮೊಮ್ಮೆ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥದ್ದು ಯಾವುದ್ರಲ್ಲಿರುತ್ತೆ ನೋಡ್ಕೊಂಬರೋಣ. ಒಂದೊಂದಾಗಿ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ಮೊದಲು ಅದರ ಗಣ ಗುಣಗಳನ್ನು ತಿಳ್ಕೊಳ್ಳೋಣ, ಯಾವ ತತ್ವ ಯಾವ ಯೋನಿ ಇರುತ್ತೆ, ಪ್ರತಿಯೊಂದು ಮಾಹಿತಿ ತಿಳಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ದೇನೆ. ನೋಡೋಣ. ಮೃಗಶಿರಾ ನಕ್ಷತ್ರ ಗುಣ ಅಂದರೆ ಗಣ, ಗುಣ ಅಲ್ಲ, ಗಣ ದೇವಗಣ, ಗ್ರಹ ಮಂಗಳ ಆಡಳಿತ ಮಾಡ್ತಕ್ಕಂಥದ್ದು, ಪ್ರಾಣಿ ಸರ್ಪ ಅಂತ ನೋಡಿದ್ವಿ. ಯಾವಾಗಲೂ ನೋಡಿ ಸುಮ್ಮನೆ ಇರ್ತದೆ ಸರ್ಪ, ಅದಕ್ಕೋಸ್ಕರ ಹೇಳೋದು. ಹಾಗೆ ಯೋನಿ ಹೆಣ್ಣು ಯೋನಿ, ಪಂಚಮಹಾತತ್ವ ಪೃಥ್ವಿ ತತ್ವ ಸಹಿತವಾಗಿ ಇವ್ರದ್ದು ನೋಡ್ಬೋದು. ಬಣ್ಣ ಬೂದು ಬಣ್ಣ. ಹಾಗೆ ತ್ರಿಮೂರ್ತಿಗಳಲ್ಲಿ ದೇವತೆ ವಿಷ್ಣು ಆರಾಧನೆ ಬಹಳ ಮುಖ್ಯ. ಹಾಗೆ ಗುಣ ತಾಮಸಿಕ ಗುಣ, ಬಹಳ ಜಲಸಿ ಗುಣ ಇರ್ತಕ್ಕಂಥದ್ದು. ಗೋತ್ರ ಪುಲಸ್ತ್ಯ ಗೋತ್ರ ಅಂತ ನೋಡಿದ್ವಿ. ಆಡಳಿತ ಮಾಡ್ತಕ್ಕಂಥ ದಿಕ್ಕು ದಕ್ಷಿಣ ದಿಕ್ಕು. ನಾಡಿ ಮಧ್ಯನಾಡಿ, ಒಂದನೇ ಪಾದಕ್ಕೆ ಅಕ್ಷರ ಬರ್ತಕ್ಕಂಥದ್ದು ವೇ, VE ಅಥವಾ VE ಅಂತ ನೋಡಿದ್ವಿ, ವೇ ಅಂತ ಬರ್ತದೆ. ಎರಡನೇ ಪಾದಕ್ಕೆ ಓ, HO ಅಂತ ಆದರೂ ಕೊಡ್ಕೋಬೋದು, ಅಥವಾ VO ಅಂತೆಲ್ಲ ಸ್ಟಾರ್ಟ್ ಆಗ್ತದೆ, ಓ ಅಂತಕ್ಕಂಥದ್ದು. ಮೂರನೇ ಪಾದಕ್ಕೆ ಕಾಗ್ದೀರ್ಘ ಕಾ ಸ್ಟಾರ್ಟ್ ಆಗ್ತಕ್ಕಂಥದ್ದು, ಕೆ ಕಾ ಅಂತ ಕೂಡ ಕರಿತೀವಿ. ನಾಲ್ಕನೇ ಪಾದಕ್ಕೆ ಕಿ, KI ಕಿ ಅಂತ ಕೂಡ ನಾವು ನೋಡಿದ್ವಿ. ನೋಡಿ, Mrigasira Nakshatra ನವಾಂಶ ಕುಂಡಲಿಯನ್ನು ವೀಕ್ಷಣೆ ಮಾಡಿದಾಗ ಒಂದನೇ ಪಾದ ಬರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ. ಸ್ವಲ್ಪ ಈ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನೋಡಿ ಬಹಳಷ್ಟು ತುಂಬ ಕೋಪಿಷ್ಟಿರುತ್ತೆ, ತೋರಿಸ್ಕೊಳಕ್ಕೆ ಹೋಗೋದಿಲ್ಲ ಅವರು, ತುಂಬ ಕೋಪಿಷ್ಟ್ರು ಕೂಡ. ಕುಟುಂಬದಲ್ಲಿ ಇವ್ರದೇ ಆದಂಥ ಒಂದು ಮನ್ನಣೆ ಜಾಸ್ತಿ ಇರ್ತದೆ. ಇವ್ರು ಹೇಳ್ದಾಗೆ ಕೇಳಬೇಕು ಅಂತಕ್ಕಂಥದ್ದು ಜಾಸ್ತಿ ಇವರಲ್ಲಿ. ಸ್ಟ್ರಿಕ್ಟ್ ಪರ್ಸನ್ ಕೂಡ ನೋಡ್ತೀವಿ ಮೃಗಶಿರಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. ಯಾವುದೇ ಕಾರಣಕ್ಕೂ ಸಹಿತವಾಗಿ ಒಂದು ವಸ್ತು ಆಚೆ ಈಚೆ ಆಗಬಾರ್ದು, ಆ ಥರ ಇರ್ತಕ್ಕಂಥ ಮಿಲಿಟರಿ ಮ್ಯಾನ್ ಕೂಡ ಅಂತ ನೋಡ್ತೀವಿ. ಮಿಲಿಟರಿ ತತ್ವ ಇರ್ತಕ್ಕಂಥದ್ದು ಜಾಸ್ತಿ. ಹಾಗೆ ಎರಡನೇ ಪಾದದಲ್ಲಿ ಹುಟ್ಟತಕ್ಕಂಥವ್ರಿಗೆ ಕನ್ಯಾ ರಾಶಿ ಅಹಂ ಜಾಸ್ತಿ ಇರುತ್ತೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿ ಹುಟ್ಟಿದ್ದೀರೋ ನೋಡ್ಕೊಳ್ಳಿ, ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರು ಇದ್ದೀರೋ ಸ್ವಲ್ಪ ಮಟ್ಟಿಗೆ ಅಹಂ ಜಾಸ್ತಿ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಜೊತೆಗೆ ಇವರು ಕ್ರಿಯೇಟಿವ್ ಆಗಿರ್ತಕ್ಕಂಥದ್ದು ಭಾಳ ಮುಖ್ಯ. ತುಂಬ ಕ್ರಿಯೇಟಿವ್ ಪರ್ಸನ್ಸ್ ಕೂಡ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಇವ್ರಿಗೆ ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥ ಮೃಗಶಿರಾ ನಕ್ಷತ್ರದವ್ರಿಗೆ ಪ್ರೀತಿ ಸ್ವಲ್ಪ ಕಡಿಮೆ, ಸ್ವಲ್ಪ ಮಟ್ಟಿಗೆ ಪ್ರೀತಿ ಸಿಗ್ದಲೇ ಇರ್ತಕ್ಕಂಥದ್ದು ಭಾಳ ನೋವು ಸಂಗತಿ ತರುತ್ತೆ. ಇದೊಂದು ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. ಹಾಗೆ ಮೂರನೇ ಪಾದ ಬರ್ತಕ್ಕಂಥದ್ದು ತುಲಾರಾಶಿಯಲ್ಲಿ ಬರ್ತದೆ. ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಅವರ ವೈವಾಹಿಕ ಜೀವನ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಸಪೋರ್ಟ್ ಇಲ್ದಲೇ ಇರ್ತಕ್ಕಂಥ ಸನ್ನಿವೇಶ ಬರ್ತದೆ. ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಬ್ಯಾಲೆನ್ಸಬಲ್ ಕ್ಯಾರೆಕ್ಟರ್ ಜಾಸ್ತಿ. ಒಂದು ರೀತಿಯಾಗಿ ಎರಡನೇ ಪಾದದಲ್ಲಿ ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಒಂದು ರೀತಿ ಬ್ಯಾಲೆನ್ಸಬಲ್ ಇರ್ತಕ್ಕಂಥದ್ದು ಇರುತ್ತೆ. ತುಂಬ ಕ್ರಿಯೇಟಿವ್ ಮೈಂಡ್ ಕೂಡ ಇರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಸೋಂಬೇರಿತನ ಕೂಡ ನಾವು ನೋಡ್ತೇವೆ. ಹಾಗೆ mrigashira nakshatra ನಾಲ್ಕನೇ ಪಾದದಲ್ಲಿ ಹುಟ್ಟತಕ್ಕಂಥವ್ರಿಗೆ ಒಂದು ರೀತಿಯಾಗಿ ಬಹಳಷ್ಟು ಇವರು ಕೆಲಸದಲ್ಲಿ ತಲ್ಲೀನತೆ ಅಂತ ನೋಡಿದ್ವಿ. ಇವ್ರಿಗೂ ಸಹಿತ ನಾವು ನೋಡ್ತಕ್ಕಂಥದ್ದು ಇದ್ದಕ್ಕಿದ್ದ ಹಾಗೆ ಕೋಪ, ವಿಪರೀತ ಕೋಪ ಬರ್ತಕ್ಕಂಥದ್ದು. ಇವ್ರಿಗೂ ಕೂಡ ಒಂದು ರೀತಿಯಾಗಿ ವೈವಾಹಿಕ ಜೀವನ ಚೆನ್ನಾಗಿರ್ತಲೇ ಇರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಜೊತೆ ಜೊತೆಗೆ ನೋಡಿ, ಇವರು ಸ್ವಲ್ಪ ಮಟ್ಟಿಗೆ ಯಾರನ್ನ ಬೇಕಾದರೂ ಕೂಡ ಒಂದು ಇವರ ಬುದ್ಧಿಶಕ್ತಿಯಿಂದ ಅವರನ್ನ ಶತ್ರುವನ್ನು ದಮನ ಮಾಡ್ತಕ್ಕಂಥ ಕೇಪಬಿಲಿಟಿ ಜಾಸ್ತಿ ಇರ್ತಕ್ಕಂಥದ್ದು ಮೃಗಶಿರಾ ನಕ್ಷತ್ರದವ್ರು ನೋಡ್ತೀವಿ. ಆದರೆ ಒಂದು ಡಿಫಾಲ್ಟ್ ಇವ್ರಿಗೆ ಮೃಗಶಿರಾ ನಕ್ಷತ್ರದ ಯಾವುದೇ ಪಾದದವ್ರಿಗೆ ಡಿಫಾಲ್ಟ್ ಒಂದು ರೀತಿಯಾಗಿ ಹೇಳ್ಬೋದು, ಸ್ವಲ್ಪ ಮಟ್ಟಿಗೆ ಅಹಂ ಕಡಿಮೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಇವರ ಮ್ಯಾಕ್ಸಿಮಮ್ ಇವ್ರಿಗೇನು ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ಮಿಲಿಟರಿ ಆಫೀಸ್ ಆಗ್ಬೋದು ಅಥವಾ ಪೊಲೀಸ್ ಅಧಿಕಾರಿ ಆಗ್ತಕ್ಕಂಥದ್ದು ಇರುತ್ತೆ. ಇವ್ರಿಗೆ ಜಾಸ್ತಿ ಅದೇ ಒಂದು ಆಡಳಿತ ಮಾಡ್ತಕ್ಕಂಥ ತತ್ವ ಜಾಸ್ತಿ ಬರುತ್ತೆ ಇವ್ರಿಗೆ. ಮ್ಯಾಕ್ಸಿಮಮ್ ಇದೊಂಥರ ರೀತಿಯಾಗಿ ಕರ್ತನ ಮೂಲತಃ ರಕ್ತದಲ್ಲೇ ಗಾತಾಗಿರ್ತಕ್ಕಂಥ ಇದು ಮಿಕ್ಕ ವಿಚಾರ ಇಂಜಿನಿಯರ್ ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ನೋಡ್ತೀವಿ. ಬಟ್ ಜಾತಕದಲ್ಲಿ ಬಹಳ ಮುಖ್ಯವಾಗಿ ಇದರ ಅಂಶಗಳನ್ನು ನೋಡಬೇಕಾಗುತ್ತೆ. ಇನ್ನು ವಿದ್ಯಾಭ್ಯಾಸ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ವಿಚಾರಗಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಜಾತಕದಲ್ಲೇ. ಯೂಶಲಿ ನಾವು ಹಾಗೂ ಹೇಳ್ತಕ್ಕಂಥದ್ದು ನೋಡೋದಾದರೆ ವಿದ್ಯಾಭ್ಯಾಸ ಸ್ವಲ್ಪ ಮಟ್ಟಿಗೆ ಇವರಿಗೆ ಒಳ್ಳೆಯ ವಿದ್ಯಾಭ್ಯಾಸ ಇದ್ದರೂ ಸಹಿತ ಕೆಲವೊಂದು ಸರಿ ಅವಕಾಶಗಳಿಂದ ವಂಚಿತ ಆಗ್ತಕ್ಕಂಥದ್ದು ಮೃಗಶಿರಾ ನಕ್ಷತ್ರದವ್ರಿಗೆ ನೋಡ್ತಾರೆ. ಆದರೆ ಒಂದು ವಿಶೇಷ, ಮೊದಲನೇ ಪಾದದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಸರ್ಕಾರಿ ಕೆಲಸ ಜಾಸ್ತಿ ಸಿಗ್ತಕ್ಕಂಥ ಸನ್ನಿವೇಶ ಜಾಸ್ತಿ ಇರುತ್ತೆ. ಆದರೆ ಸ್ಟ್ರಿಕ್ಟ್ ಪರ್ಸನ್ ಅಂತ ಕೂಡ ಹೇಳಿದ್ವಿ. ಒಂದೇ ಒಂದು ಸಾಧಾರಣವಾಗಿ ನಾವು ನೋಡ್ತಕ್ಕಂಥದ್ದು ಭಾಳ ವಿಶೇಷವಾಗಿ ಇವ್ರಿಗೆ ಸರಿಯಾದಂಥ ಜ್ಞಾನಾಭಿವೃದ್ಧಿ ಇಲ್ದಲೇ ಇರ್ತಕ್ಕಂಥ ಒಂದು ಸನ್ನಿವೇಶ ಬರುತ್ತೆ. ಮೇಲಾಗಿ ಈ ಮೃಗಶಿರಾ ನಕ್ಷತ್ರದವ್ರಿಗೆ ಒಂದು ರೀತಿಯಾಗಿ ವೈವಾಹಿಕ ಜೀವನ ಸ್ವಲ್ಪ ಕಷ್ಟ ಸಾಧ್ಯ. ಮೃಗಶಿರಾ ನಕ್ಷತ್ರದವ್ರಿಗೆ ಮ್ಯಾಕ್ಸಿಮಮ್ ಒಂದು ವಿಶೇಷ ಇನ್ನೊಂದೇನಪ್ಪ ಅಂದರೆ ಮಕ್ಕಳಾಗೋದು ಸ್ವಲ್ಪ ಮಟ್ಟಿಗೆ ತಡ ಅಂತ ಕೂಡ ನೋಡಿದ್ವಿ. ಯಾರ್ಯಾರು ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಸ್ವಲ್ಪ ಮಟ್ಟಿಗೆ ಮಕ್ಕಳ ಫಲ ಕೂಡ ಸರಿಯಾಗಿ ಸಿಗೋದಕ್ಕೆ ಸರಿಯಾಗಿ ಸಮಯಕ್ಕೆ ಸಿಗಲ್ಲ. ಹಣಕಾಸಿನ ವಿಚಾರವಾಗೂ ಸ್ವಲ್ಪ ಮಟ್ಟಿಗೆ ಗ್ರೋತ್ ಆಗೋದು ಬೇಗ ಕಷ್ಟ ಆಗುತ್ತೆ. ವಿಶೇಷವಾಗಿ mrigashira ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಗುರುವಿನ ದೋಷ ಕಾಡುತ್ತೆ. ಗುರುವಿನ ದೋಷ ಕಾಡೋದ್ರಿಂದ ಗುರು ಬಲ ಕಷ್ಟ ಇವ್ರಿಗೆ. ನೋಡಿ, ವೃಷಭ ರಾಶಿಯವ್ರಿಗೆ ನೋಡಿ ಅಷ್ಟಮಾಧಿಪತಿ ಏಕಾದಶಾಧಿಪತಿ ಅಂತ ನೋಡಿದ್ವಿ. ಅದೇ ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಕೇಂದ್ರಾಧಿಪತಿ ದೋಷ ಅಂತ ಕೂಡ ನೋಡಿದ್ವಿ. ಇವ್ರಿಗೆ ಗುರುವಿನ ಬಲ ಕಷ್ಟ. ಹಾಗಾಗಿ ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು, ಎಲ್ಲೋ ಎನರ್ಜಿ ಜಾಸ್ತಿ ಯೂಸ್ ಮಾಡ್ತಕ್ಕಂಥದ್ದು ಇರಬೇಕು. ಹಾಗೆ ಬ್ರಹ್ಮನ ಮಂತ್ರಗಳನ್ನು ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ವಿಶೇಷವಾಗಿ ನೋಡಿ. ನಿಮಗೆ ಗುರುಸ್ಥಲಂ ಅಂತ ಒಂದು ದೇವಸ್ಥಾನ ಸಿಗುತ್ತೆ, ಅಥವಾ ಅಲಗುಂದಿ ತಮಿಳುನಾಡು ಹತ್ರ ಬರ್ತಕ್ಕಂಥದ್ದು, ತಿರುವಾವೂರ್ ಹತ್ರ ವಲಂಗೈಮಾನ್ ಅಂತ ಒಂದು ತಾಲೂಕಿದೆ. ಆ ಅಲಗುಂದಿ ಗ್ರಾಮದ ಹತ್ರ ಈ ದೇವಸ್ಥಾನ ಬರುತ್ತೆ. ಗುರುಸ್ಥಲಂ ಅಂತ, ಗುರುಗ್ರಹದ ವಿಶೇಷವಾಗಿರ್ತಕ್ಕಂಥ ಗುರುಸ್ಥಲಂ ಅಂತ ಗೂಗಲಲ್ಲಿ ಟೈಪ್ ಮಾಡಿದ್ರೆ ಮ್ಯಾಕ್ಸಿಮಮ್ ಸಿಕ್ಬಿಡ್ತದೆ, ಅಡ್ರೆಸ್ ಪೂರ್ತಿ ಸಿಕ್ಕುತ್ತೆ ನಿಮ್ಗೆ. ಅಲ್ಲಿ ದೇವಸ್ಥಾನಗಳಲ್ಲಿ ಹೋಗಿ ನೀವು ಪ್ರಾರ್ಥನೆ ಮಾಡೋದ್ರಿಂದ, ಆಗಿಂದಾಗೆ 2 ವರ್ಷಕ್ಕೋ 1 ವರ್ಷಕ್ಕೋ ನೀವು ಆ ದೇವಸ್ಥಾನಗಳನ್ನು ಭೇಟಿ ಮಾಡೋದ್ರಿಂದ ಅಟ್ಲೀಸ್ಟ್ ನಿಮ್ಮ ನಕ್ಷತ್ರ ರೀಚಾರ್ಜ್ ಆಗುತ್ತೆ. ಜೊತೆಗೆ ಮಕ್ಕಳ ಫಲ, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ದೂರ ಆಗ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ನನ್ನ ನೋಡಿದಾಗೆ mrigashira ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ವೈವಾಹಿಕ ಜೀವನ ಅಂದರೆ ಮೇಲ್ ಫೀಮೇಲ್ ಯಾವುದಾದ್ರೂ ಆಗಿರ್ಬೋದು, ಆ ಕಡೆ ಸಪೋರ್ಟ್ ಸ್ವಲ್ಪ ಕಡಿಮೆ ಇರುತ್ತೆ.
ಸ್ವಲ್ಪ ಸಪೋರ್ಟ್ ಕಡಿಮೆ, ಬೇಗ ಆ ಸಂಗಾತಿಯನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತದೆ. ಇದರ ವಿಚಾರವಾಗಿ ನಿಜವಾಗ್ಲೂ ನೀವು ಮಾಡ್ತಕ್ಕಂಥದ್ದು ಗುರುವಿನ ನಾಮಸ್ಮರಣೆ. ರಾಯರ ದೇವಸ್ಥಾನ ಹತ್ರದಲ್ಲೇ ಇದೆ, ರಾಯರ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಎಲ್ಲೋ ಎನರ್ಜಿ ಜಾಸ್ತಿ ಯೂಸ್ ಮಾಡಿ. ಹಾಗೆ ಕೊರಳಲ್ಲಿ ಒಂದು ಪಂಚಮುಖಿ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳಿ. ಅತ್ಯಂತ ಮಹತ್ವಪೂರ್ಣವಾಗಿ ನಿಮಗೆ ಖಂಡಿತ ಲಾಭ ಜಾಸ್ತಿ ಸಿಕ್ಬಿಡುತ್ತೆ. ಇಷ್ಟು ಈ ಮೃಗಶಿರಾ ನಕ್ಷತ್ರದ ಜೀವನದ ಇಡೀ ಒಂದು ಕಥಾ, ಒಂದು ಇಡೀ ಒಂದು ಭವಿಷ್ಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಯಾರ್ಯಾರಿಗೆ ಇಷ್ಟ ಆಗಿದೆ ಅವರ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.